ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Accha kannadathi. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇರೋರಿಗೆ Accha kannadathಿಯಿಂದ ನಮಸ್ಕಾರಗಳು. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಅನುಕೂಲವಾಗಿ ವಿಡಿಯೋ ಹಾಕೋಕೆ ಅನುಕೂಲ ಆಗುತ್ತೆ, ನಮಗೂ ಪ್ರೋತ್ಸಾಹ ಸಿಗುತ್ತೆ. ನಾನು ಇಲ್ಲಿ ಮೊದಲೇ ಹೆಸರು ಕಾಳು ಮತ್ತು ಕಡಲೆಕಾಳನ್ನು ರಾತ್ರಿ ಪೂರ್ತಿ ನೆನೆಸ್ಕೊಂಡಿದ್ದೀನಿ, ನೆನೆಸಾದ್ಕೊಂಡಿದ್ದೀನಿ. ಇದನ್ನು ಸೋಸ್ಕೊಂಡು ನಾನು ಜಾರ್ಗೆ ಹೆಸರು ಕಾಳು ಮತ್ತು ಕಡಲೆಕಾಳು ಹಾಕಿದ್ದೀನಿ. ಅದಕ್ಕೆ ನಾನು ಒಂದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಒಂದು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ. ಅದಕ್ಕೆ 3ರಿಂದ 4 ಎಸಳಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಪೇಸ್ಟ್ ಆದಮೇಲೆ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಹಾಕಿದ ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಣ್ಣಗೆ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ಹಾಗೂ ಸಣ್ಣಗೆ ತುರಿದಿರೋಂಥ ಕ್ಯಾರೆಟ್ ತುರಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಮೆಂತ್ಯ ಸೊಪ್ಪು ಸಹ ಹಾಕೋಬೋದು, ಇನ್ನೂ ಟೇಸ್ಟಿಯಾಗಿರುತ್ತೆ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಯಾವುದು ಸಿಗುತ್ತೆ ಅದು ಅನುಕೂಲ ಹಾಕೋಬೋದು, ಇನ್ನೂ ರುಚಿಯಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. 2 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅದನ್ನು ನೋಡ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟಿಗೆ ಮೈದಾ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈ ಕಡೆ ನಾನು ಸ್ಟವ್ ಹತ್ತಿಸ್ಕೊಂಡು ತವಾ ಇಕ್ತಾ ಇದ್ದೀನಿ. ಹಂಚು ಕಾಯಲಿ ಅಂತ ತವಾ ಇಕ್ಕೊತಾ ಇದ್ದೀನಿ. ಕಾಯಿದಾದಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಕಾಯೋಕೆ ಬಿಟ್ಟಿದ್ದೀನಿ. ಕಾಯ್ದಿದ ನಂತರ ಇದು ರೆಡಿ ಆಗಿದೆ ನೋಡಿ. ಬೇಕಾದ್ರೆ ಇದು ದೋಸೆ ಹಿಟ್ಟಿನ ಹದಕ್ಕೂ ಸಹ ನಾವು ಮಿಶ್ರಣ ಮಾಡ್ಕೋಬೋದು, ಸೌಟಲ್ಲೂ ಸಹ ಹಾಕೋಬೋದು. ನನಗೆ ತಟ್ಟಕ್ಕೆ ಇಷ್ಟ ಆಗಿ ಆಗ ತಟ್ಟಕ್ಕೆ ಇಷ್ಟ ಆದ್ದರಿಂದ ನಾನು ರೊಟ್ಟಿ ಥರನೇ ಗಟ್ಟಿಯಾಗಿ ಮಿಶ್ರಣ ಮಾಡಿಟ್ಕೊಂಡಿದ್ದೀನಿ ನೋಡಿ. ಹಂಚ ಮೇಲೆ ತುಂಬ ಚೆನ್ನಾಗಿ ಬರ್ತೈತೆ, ಎಲ್ಲೂ ಬಿಟ್ಕೊಳ್ಳೋದಿಲ್ಲ, ಎಲ್ಲೂ ಇದಾಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದರಲ್ಲಿ ಪ್ರೋಟೀನ್ ಇರುತ್ತೆ. ಸಾಂಬಾರು ಪಲ್ಯ ಮಾಡಿದಾಗ ತಿಂದಿರೋಂಥ ಮಕ್ಕಳು ಸಹ ಈ ಥರ ಮಾಡಿಕೊಟ್ರೆ ಒಂದಲ್ಲ ಎರಡಕ್ಕಿಂತ ಹೆಚ್ಚಾಗಿ ತಿಂತ, ನಾವು ಕಾಳು ಹಾಕಿದ್ದೀವಿ ಅಂತಲೂ ಸಹ ಮಕ್ಕಳಿಗೆ ಗೊತ್ತಾಗೋದೇ ಇಲ್ಲ. ಆರಾಮಾಗಿ ನಾವು ಆರೋಗ್ಯಕರವಾದ ಈ ಥರ ಮಕ್ಕಳಿಗೆ ಮಾಡಿಕೊಡ್ಬೋದು. ಚೆನ್ನಾಗಿ ತಿಂತಾರೆ, ಇಷ್ಟಪಟ್ಟು ಸಹ ಮಕ್ಕಳು ತಿಂತಾರೆ. ಇದಾಗಿದೆ ನೋಡಿ, ಚೆನ್ನಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಯಾಕಂದರೆ ಸ್ವಲ್ಪ ಬೇಯಿದ್ರೆ, ಚೆನ್ನಾಗಿ ಬೇಯಿಸಿದ್ರೆ ಮಕ್ಳಿಗೆ ಹೊಟ್ಟೆ ನೋವು ಸಹ ಬರೋದಿಲ್ಲ. ಆಗಿದೆ ಇದು ನೋಡಿ, ಚೆನ್ನಾಗಿ ಬೆಂದಿದೆ, ಆಗಿದೆ. ಹೆಸರು ಕಾಳಲ್ಲಿ ಪ್ರೋಟೀನ್ ಇರುತ್ತೆ, ಮತ್ತು ಕಡಲೆಕಾಳಲ್ಲೂ ಸಹ ಪ್ರೋಟೀನ್ ಇರುತ್ತೆ. ಅದನ್ನು ಮೊಳಕೆ ಕಟ್ಟಿ ಇನ್ನೂ ಮಾಡ್ಕೊಂಡು ತಿನ್ಸೋದು ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ದೊಡ್ಡವ್ರಿಗಾದರೆ ಇದಕ್ಕೆ ನಾವು ಹೆಚ್ಚಾಗಿ ಇನ್ನೂ 2-3 ಮೆಣಸಿನ್ಕಾಯಿ ಹಾಕ್ಕೊಂಡು, ಸ್ವಲ್ಪ ಶುಂಠಿ ಹಾಕ್ಕೊಂಡು, ಅದ್ರ ಜೊತೆಗೆ ಕಾಯಿ ತುರಿ ಹಾಕ್ಕೊಂಡು, ಇದರಲ್ಲಿ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೊಂಡು ತಿಂದರೆ ಇನ್ನೂ ನಮಗೂ ಸಹ ಟೇಸ್ಟಿಯಾಗಿ ಸಿಕ್ಕುತ್ತೆ. ಮಕ್ಕಳಿಗೆ ಇದ್ರ ಜೊತೆಗೆ ಚಟ್ನಿ ತಿಂದಿಲ್ಲ ಅಂತಂದರೆ ಮಕ್ಕಳು ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಇಲ್ಲ ಬೆಣ್ಣೆ ಹಾಕಿ ಮಕ್ಳಿಗಂತೂ ತಿನ್ಸಿರೋದಂತೂ ಇಷ್ಟಪಟ್ಟು ಹೆಚ್ಚಾಗಿ ತಿಂತಾರೆ. ತುಂಬ ರುಚಿಯಾಗಿರುತ್ತೆ, ಆರೋಗ್ಯವಾಗೂ ಕರುತ್ತೆ. ಏನು ಬಾಯಿಗೆ ಕಚ್ಚ ಕಚ್ಚ ಅನಿಸೋ ಥರ, ಹಸಿ ವಾಸನೆ ಥರ ಕಾಳು ಹಾಕಿದ್ದೀವಿ ಅಂತಲೂ ಸಹ ನಮಗೆ ಗೊತ್ತಾಗಲ್ಲ. ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾಗಿ, ಪ್ರೋಟೀನಾಗಿ ಮಕ್ಳಿಗೆ ಆರಾಮ್ಸೆ ಕೊಡ್ಬೋದು. ಏನು ತೊಂದರೆ ಇಲ್ಲ. ಇಷ್ಟಪಟ್ಟು ಚೆನ್ನಾಗಿ ಮಕ್ಕಳು ತಿಂತಾರೆ. ಇದು ಆಗಿದೆ ನೋಡಿ. ಇದು ಇವತ್ತಿನ ವ್ಲಾಗ್. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುತ್ತಾ ಇರೋರು Accha kannadathi Channel subscribe ಮಾಡಿ, ಶೇರ್ ಮಾಡಿ, ದಯವಿಟ್ಟು ಪ್ರೋತ್ಸಾಹ ಮಾಡಿ. ಹೀಗೆ ಹೊಸ ಹೊಸ ವಿಡಿಯೋ ಹಾಕೋಕ್ಕೆ ನಮಗೂ ಅನುಕೂಲ ಆಗುತ್ತೆ, ಪ್ರೋತ್ಸಾಹ ಸಿಗುತ್ತೆ. ನೋಡಿ ಎಷ್ಟು ಸಾಫ್ಟ್ ಇದೆ, ತುಂಬ ಸಾಫ್ಟ್ ಇದೆ. ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.